Audio Jungle.
TEJ PRABHU NEWSಗೆ ಸ್ವಾಗತ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ. ಸದ್ದು ಇಲ್ಲದ ಸಾಧನೆ ಮಾಡುತ್ತಾ ರೈತರಿಗೆ ಕಾಮಧೇನುವಾಗಿ ಕಾರ್ಯ ಮಾಡುತ್ತಿರುವ ಹುಕ್ಕೇರಿ ತಾಲೂಕಿನ ಅಮ್ಮಿನಬಾವಿಯ ಮಲ್ಲಿಕಾರ್ಜುನ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಅಮ್ಮಿನಬಾವಿ ಇದರ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವು ಗುರುವಾರ ದಿನಾಂಕ ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅತಿ ವಿಜೃಂಭಣೆಯಿಂದ ಮತ್ತು ಅಂದಚಂದವಾಗಿ ಮತ್ತು ಯಶಸ್ವಿಯಾಗಿ ಜರುಗಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಅದೇ ರೀತಿ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಸಂಪಾದನಾ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ಸಂಪಾದನಾ ಚರಮೂರ್ತಿ ಮಠ ಚಿಕ್ಕೋಡಿ ಇವರು ವಹಿಸಿದ್ದರು.
ಇವರಿಗೂ ನಮ್ಮ ಸಂಘದ ಪರವಾಗಿ, ನಮ್ಮ ಪರವಾಗಿ
ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ, ನಿರ್ದೇಶಕರು ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ ಹಾಗೂ ಮಾಜಿ ಸಂಸದರು ಚಿಕ್ಕೋಡಿ. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಸಿದ್ದಗೌಡ ಮಲಗೌಡ ಪಾಟೀಲ್, ಸಂಸ್ಥಾಪಕರು ಮಲ್ಲಿಕಾರ್ಜುನ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಅಮ್ಮಿನಬಾವಿ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಅಪ್ಪಸಾಹೇಬ್ ಅಣ್ಣ ಶಿರ್ಕೋಳಿ, ಅಧ್ಯಕ್ಷರು ವೀರಶೈವ ಸಮಾಜ್ ಸಂಕೇಶ್ವರ್. ಅದೇ ರೀತಿ ವೇದಿಕೆ ಮೇಲೆ ಪ್ರಭುದೇವ್ ಬಸಗೌಡ ಪಾಟೀಲ್, ನಿರ್ದೇಶಕರು ಹಿರಾ ಶುಗರ್ ಸಕ್ಕರೆ ಕಾರ್ಖಾನೆ ಸಂಕೇಶ್ವರ್, ಶಂಕರ್ ಹಲಪ್ಪ ಹೆಗಡೆ, ಅಧ್ಯಕ್ಷರು ಏಳು ಜಿಲ್ಲಾ ಕರ್ನಾಟಕ ಕುರಿ ಸಂಗೋಪನಾ ಉಣ್ಣೆ ಉತ್ಪಾದನಾ ಸಹಕಾರ ಸಂಘಗಳು, ಎನ್ ಜಿ ಕಲಾವಂತ್, ಉಪ ಪ್ರಧಾನ ವ್ಯವಸ್ಥಾಪಕರು ಸಾಲಗಳು ಹಾಗೂ ಆರ್ಥಿಕ ವ್ಯವಹಾರಗಳು ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ, ಮಹಾಂತೇಶ್ ಕೊಟಗಿ, ತಾಲೂಕಾ ನಿಯಂತ್ರಣಾಧಿಕಾರಿಗಳು ಹುಕ್ಕೇರಿ ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ. ಅದೇ ರೀತಿ ಅನೇಕ ಗಣ್ಯಮಾನ್ಯರು ಮತ್ತು ಈ ಒಂದು ಸಂಸ್ಥೆ ಸಹಕಾರದೊಂದಿಗೆ ಇಷ್ಟೊಂದು ಅಭಿವೃದ್ಧಿ ಹೊಂದಲು ಸಹಕರಿಸಿದಂಥ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಆರ್ಥಿಕ ಸ್ವಾತಂತ್ರ್ಯಕ್ಕೆ ಸಹಕಾರ ಸಂಘವೇ ಹೆಬ್ಬಾಗಿಲು ಎಂದು ಶ್ರೀಗಳು ಈ ಒಂದು ಕಾರ್ಯಕ್ರಮದಲ್ಲಿ ಹೇಳಿದರು. ನಿರ್ದೇಶಕರು ಸ್ವಾಗತ ಮತ್ತು ನಿರೂಪಣೆ ಮಾಡಿದರು. ಶ್ರೀ ಮಹಂತೇಶ್ ಬಾಳಪ್ಪ ಥರ್ಪಟ್ಟಿ, ಮುಖ್ಯ ಕಾರ್ಯನಿರ್ವಾಹಕರು. ಆಡಳಿತ ಮಂಡಳಿಯ ಸದಸ್ಯರು ಪರಗೌಡ ಭೀಮಗೌಡ ಪಾಟೀಲ್ ಅಧ್ಯಕ್ಷರು, ಮಹಾದೇವ್ ಮಲ್ಲಪ್ಪ ಮಗ್ದು ಉಪಾಧ್ಯಕ್ಷರು, ನಿರ್ದೇಶಕರುಗಳಾದ ಸಿದ್ದಗೌಡ ಪಾಟೀಲ್, ಬಾಬು ಹುಣಸಾಳಿ, ರಾವ್ಸಾಹೇಬ್ ಪಾಟೀಲ್, ಈರಪ್ಪ ಮಡಿವಾಳ್, ವೀರಭದ್ರ ಥರ್ಪಟ್ಟಿ, ಶ್ರೀಮತಿ ಲಕ್ಷ್ಮೀಬಾಯಿ ಥರ್ಪಟ್ಟಿ, ಶ್ರೀಮತಿ ಸೋನಕ್ಕ ಪಾಟೀಲ್, ಶಿವಪ್ಪ ಶರ್ಮಾ, ಮಂಜುನಾಥ್ ಹಡಾಡಿ ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ, ನಿರೀಕ್ಷಕರು ಸಂಕೇಶ್ವರ ಭಾಗ ಎರಡು ಬ್ಯಾಂಕ್ ಪ್ರತಿನಿಧಿ, ನಿಂಗೌಡ ಮಲಗೌಡ ಪಾಟೀಲ್ ಸಲಹಾ ಸಮಿತಿ ಸದಸ್ಯರು, ಸಿಬ್ಬಂದಿ ವರ್ಗ ಮಹಂತೇಶ್ ಬಾಳಪ್ಪ ತರಪಟ್ಟಿ ಮುಖ್ಯ ಕಾರ್ಯನಿರ್ವಾಹಕರು, ಗುಮಾಸ್ತರಾದ ರಾಜು ಚಾಟಿ, ಸಂತೋಷ್ ಚಾಟಿ, ಮಲ್ಲಿಕಾರ್ಜುನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಅಮ್ಮಿನಬಾವಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ರೈತರು, ಸಿಬ್ಬಂದಿ ವರ್ಗದವರು, ಗ್ರಾಮದ ಗುರು ಹಿರಿಯರು, ಸರ್ವ ನಾಗರಿಕರು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಅನೇಕರಿಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಕೂಡ ಮಾಡಲಾಯಿತು. ಶ್ರೀಗಳ ಆಶೀರ್ವಚನ ನಂತರ ಎಲ್ಲರಿಗೆ ಸ್ನೇಹ ಭೋಜನ ಆಯೋಜನೆ ಮಾಡಲಾಗಿತ್ತು. TEJ PRABHU NEWS, Amminabhavi.
Ramesh ಕತ್ತಿಯವರನ್ನು ಹಿಡಿದುಕೊಂಡು ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ ಆಗಮಿಸಿರುವ ಶರಣ ಶರಣರೇ, ನಿಮಗೆಲ್ಲ ಶರಣಾರ್ಥಿಗಳು. ಇದೊಂದು ವಿಶೇಷವಾದ ಕಾರ್ಯಕ್ರಮ, ರೈತ ಬದುಕಬೇಕೆಂದು ಮಾಡಿದಂತ ಒಂದು ಕಾರ್ಯಕ್ರಮ ಇದು. ರೈತ ಬದುಕಿದರೆ ದೇಶ ಬದುಕ್ತದೆ. ಎಲ್ಲ ಒಂದು ಮಾತನ್ನ ಹೇಳಿದೆ ನಾನು. ವಿನೋಬಾ ಭಾವೆಯವರು ಒಂದು ಮಾತನ್ನ ಹೇಳ್ತಾರೆ, ಮರಾಠಿ ಒಳಗಿದ್ದನ್ನ ಕನ್ನಡಕ್ಕೆ ಮಾಡಿದಾರೆ ಅದನ್ನ. ಎಲ್ಲ ದೇವರು ಬಂದರು, ಎಷ್ಟು ಚಂದ ಹೇಳ್ತಾರೆ ನೋಡ್ರಿ, ಎಲ್ಲ ದೇವರು ಬಂದರು ಸಲಿಕೆ ಗುದ್ದಲಿ ತಂದರು. ಅಂದ್ರೆ ನೀವೇನು ಬೇಕಾಗಿದ್ದಿಲ್ಲ, ನಿಮ್ಮವೆಲ್ಲ ತೆಗ್ದು ತೆಗಿಲಿಕ್ಕೆ ಬೇಕಾದಂತ ಎಲ್ಲ ಸಾಮಾನು ಸಲಿಕೆ ಗುದ್ದಲಿ ಅಂದ್ರೆ. ಎಲ್ಲ ದೇವರು ಬಂದರು ಸಲಿಕೆ ಗುದ್ದಲಿ ತಂದರು, ಅನ್ನ ದೇವರು ಬರ್ಲಿಲ್ಲೋ ಬರ್ಲಿಲ್ಲೋ ಅಂತಾರ ಅವ್ರು. ಅಂದ್ರೆ ಆ ಕಾಲಕ್ಕೆ ಅಷ್ಟು ಬಡತನ ಇತ್ತು, ರೈತನಿಗೆ ಅಷ್ಟು ಬಡತನ ಇತ್ತು. ಆ ರೈತನಿಗೆ ಬಡತನ ಹೋಗ್ಬೇಕು ಅಂತಂತೇಳಿ ಈ ಸಹಕಾರಿ ಸಂಘ ಬಂದ ಮೇಲೆ ಬಹಳಷ್ಟು ರೈತರು ಅನುಕೂಲ ಮಾಡಿಕೊಳ್ತಕ್ಕಂಥ ವ್ಯವಸ್ಥೆ ಆಯ್ತು. ಈಗ ಒಂದು ಹತ್ತನ್ನೆರಡು ವರ್ಷದಲ್ಲಿ ನಮ್ಮ ರೈತರು ಬಹಳ ಚಲೋ ತಯಾರಾಗಿದ್ದಾರೆ, ಬಹಳ ಚಲೋ ತಯಾರು, ಒಳ್ಳೊಳ್ಳೆ.
ಇರ್ತಾವ, ಕೆಲವೊಬ್ರು ಕೊಡ್ತಾರೋ, ಕೆಲವೊಬ್ರು ಬಿಡ್ತಾರೋ. ಅದಕ್ಕೆ ಅಂಥವ್ರು ಸರ್ಕಾರದ ಸಾಲದ ಸೌಲಭ್ಯದಿಂದ ವಂಚಿತರಾಗಬಾರ್ದು ಅನ್ನೋಂಥ ಉದ್ದೇಶ ನಂದಷ್ಟೇ. ಅವು ಯಾವ ಪಾರ್ಟಿಯಾಗ ಅದಾರೋ, ಯಾವ ಪಕ್ಷ ಅದಾರೋ ಅದ್ರ ಬಗ್ಗೆ ತಲೆ ಕೆಡಿಸೋವಾಗಿಲ್ಲ. ದೇಶಕ್ಕೆ ಅನ್ನ ಕೊಡುವಂಥ ಒಬ್ಬ ರೈತ, ಅವು ಯಾವ್ದು ಪಕ್ಷ ಯಾವುದು ನೋಡ್ದನೆ ದೇಶಕ್ಕೆ, ಇಡೀ ದೇಶಕ್ಕೆ ಹೊಟ್ಟಿಗೆ ಅನ್ನ ಹಾಕುವ ಒಬ್ಬ ರೈತ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸದುಪಯೋಗಗಳನ್ನು ಪಡ್ಕೊಳ್ಬೇಕಂತ ಒಂದು ಇಚ್ಛೆ ಇಟ್ಕೊಂಡು ಆವತ್ತು ದಿವಸ ಅವ್ರು ಹೇಳಿದಾಗ ಒಂದು ಹದಿನಾಲ್ಕರಿಂದ ಹದಿನೈದು ಜನರಿಗೆ ಮತ್ತು ಎಲಿಮುನ್ನೋಳಿ ಮೂವತ್ನಾಲ್ಕರಿಂದ ಮೂವತ್ತೈದು ಜನರಿಗೆ, ಅರವತ್ತು ಅರವತ್ತು ಜನರಿಗೆ ಅಮ್ಮಿನಬಾವಿ ಮತ್ತು ಎಲಿಮುನ್ನೋಳಿಯ ಮೂವತ್ನಾಲ್ಕು ಜನರಿಗೆ ನೇರವಾಗಿರ್ತಕ್ಕಂಥ ಸಾಲ ಕೊಡೋ ಸಾಲ ಕೊಡೋದ್ರ ಮುಖಾಂತರ ಈ ರಾಜಕೀಯ ರಹಿತವಾಗಿರ್ತಕ್ಕಂಥ ಸಹಕಾರಿ ಕ್ಷೇತ್ರ ಇರಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ನಾನು ಕ್ರಮವನ್ನು ಪ್ರಾರಂಭದ ಪ್ರಾರಂಭ ಮಾಡಿದ್ದೆ. ಅದರ ನಂತರ ಸಹೋದರ ಈ ಭಾಗದ ಆಗಿನ ಶಾಸಕರು ಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಉಮೇಶನ ಕತ್ತಿಯವರು ಅವರು ನನಗೆ ಹೇಳಿದರು, ಇಲ್ಲ ಅಮ್ಮಿನ ಬಾವಿಗಳು ಇನ್ನೊಂದು ಪಿ ಕೆ ಪಿ ಎಸ್ ಮಾಡ್ಬೇಕಂತ ಬಂದಿದ್ರು, ಮಾಡಿಕೊಡ್ರು ಅಂತಂದ್ರು. ನಾವು ಮಾಡಿಕೊಡ್ತೀವಿ, ಬಟ್ ಅಲ್ಲಿಂದ ಸರ್ಕಾರದಿಂದ ಮಂಜೂರಾತಿ ಸಿಗೋದು ಭಾಳ ಅಡಚಣೆ ಐತಿ, ಬಂದು ಅದು ಮಂಜೂರಾತಿ ಮಾಡಿಕೊಡು ಅಂದಾಗ ಬಹುಶಃ ಸಿದ್ದಗೌಡರವ್ರ ಜೊತೆ ಮಲಗೌಡರನ್ನ ಇವತ್ತು ದಿವಸ ನೆನೆಸ್ಕೊಳ್ಬೇಕಾಗ್ತದೆ. ಸ್ವಾಗತ ಭಾಷಣ ಮತ್ತು ವಂದನಾರ್ಪಣೆ ಯಾವತ್ತಿದ್ರೂ ಈ ಊರಾಗ ಬಂದಾಗ ಮಾಡೋ ಅಂದ್ರೆ ಮಲಗೌಡ ಶಂಕರಗೌಡ ಪಾಟೀಲರನ್ನ ಇವತ್ತು ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಇವತ್ತು ಇಲ್ಲಿದ್ದವ್ರ ಒಳಗಡೆ ಸಹಕಾರ ಕೊಟ್ಟಿದ್ರು, ಅದು ಮಲಗೌಡನ ಶ್ರಮ ಬಹುಶಃ ಯಾರು ತಗೊಂಡಿಲ್ಲ.
ಯಾಕಂದ್ರೆ ಈಗ ಸಿದ್ದಗೌಡರು, ರಮೇಶ್ ಕತ್ತಿ ಇವೆಲ್ಲ ಹೆಬ್ಬೆಟ್ಟು ಗಿರಾಕಿ. ಆದ್ರೆ ಮಲಗೋಡು ಶಂಕರಗೌಡ ಪಾಟೀಲ ಓದಾವ, ಬರೆಯವ, ಕಾಯ್ದೆ ಕಾನೂನ, ಲೆಕ್ಕ ಪತ್ರ, ಸ್ವಾಗತ, ವಂದನಾರ್ಪಣೆ ಅಂದ್ರೆ ಎಲ್ಲದ್ರೊಳಗೂ ತನ್ನದೇ ಆಗಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಹೊಂದಿರತಕ್ಕಂಥ ಸಂದರ್ಭದಲ್ಲಿ ಈಗೇನು ನಾವು ಊರು ಹೊರಗಡೆ ಇರ್ತಕ್ಕಂಥ ನಿಮ್ಮ ಅಮ್ಮಿನ ಮಾವಿ ಮಲ್ಲಿಕಾರ್ಜುನ ಸೌಹಾರ್ದ ಬ್ಯಾಂಕನ್ನು ಸಹಿತ ಬಹಳ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಬಂದರು.